ಇವತ್ತು ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ಹಮ್ಮಿಕೊಂಡಂತ ಈ ಹೋರಾಟ ಇವತ್ತು ಕಾಂಗ್ರೆಸ್.
ಹಿಂದೂಗಳೇನು ಲಬ ಲಬ ಹೊಯ್ಕೋಬೇಕಾ? ಮುಖಂಡ ಜಯತೀರ್ಥ ಕಟ್ಟಿ ಪ್ರಶ್ನೆ.
ಘೋಷಣೆ ಮಾಡಿದ್ದಾರೆ. ಅದನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಮಹಾನಗರ ಜಿಲ್ಲೆ ಮತ್ತು ಧಾರವಾಡ ಗ್ರಾಮಾಂತರ ಜಿಲ್ಲೆಯಿಂದ ನಾವು ಪ್ರತಿಭಟನೆ ಮಾಡಿದ್ವಿ.
ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ ಮೀಸಲಾತಿ ನೀಡುತ್ತಾ ಮುನ್ನಡೆದರೆ ಹಿಂದೂಗಳು ಬಾಯಿ ಬಾಯಿ ಬಡಿದುಕೊಳ್ಳಬೇಕಾ ಎಂದು ಹಿಂದೂ ಮುಖಂಡ ಜಯತೀರ್ಥ ಕಟ್ಟಿಯವರು ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡರು. ಧಾರವಾಡದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಕಟ್ಟಿಯವರು ಜಾತ್ಯತೀತ ದೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಜಾತ್ಯತೀತ ಮಾಡುತ್ತಿದ್ದಾರೆಂದು ಟೀಕಿಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ತಿಪ್ಪಣ್ಣ ಮಜ್ಗಿ, ನಿಂಗಪ್ಪ ಸುತಗಟ್ಟಿ, ವೀರೇಶ್ ಅಂಚಟಗೇರಿ, ಮಹೇಂದ್ರ ಕೌತಾಳ್, ಶಿವು ಮೆಣಸಿನಕಾಯಿ, ಮಂಜುನಾಥ್ ಹೆಬ್ಸೂರ್ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
Don't take it like ಹೇಳ್ತೀನಿ ಕೇಳಿ. ನೀವು ಬೇಕಾದಿರ್ಬೋದು, ನೀವು ಸೀನಿಯರ್ ಮೋಸ್ಟ್ ಆಫೀಸರ್. ಮತ್ತೆ ಅವೇನ್ ಹೇಳ್ತೀನಿ, ಏನ್ ಅರ್ಥ ಇದೆ? You cannot ignore, you cannot ignore like this. ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ವೇಸ್ಟ್. ನೀವೇನು ಹೇಳಿಲ್ಲ ನನಗೆ, ಏನು ಹೇಳಿಲ್ಲ ನೀವು. ನೀವು ಕೇಳಕತ್ತೆ ನಾನು ಬಿಡ್ರಿ ಅಂತ ನಿಮ್ಗೆ ಹೇಳಿದೆ ನಾನು. ಸುಮ್ಮನೆ ಬಿಡ್ರಿ ಅಂತ ಹೇಳಿದಿಲ್ಲ ನಿಮ್ಗೆ ನಾನು. ನಿಮ್ಗೆ ಹೇಳಿದ್ರೆ ನಾನು ಹೋಲ್ ಬಿಡ್ರಿ ನಡ್ರಿ. ಏನ್ ಹೇಳ್ತೀರಿ? ಅಲ್ಲಿ ನೀವು ಏನ್ ಬೇಕಾದ್ರೆ ಅನ್ಕೊಬಿಡ್ರಿ. ನಿಮ್ಗೇನು ಬೆಂಕಿ ನನಗೇನಂತೀರ ನೋಡಿ, ಬೆಂಕಿ ಯಾಕೆ ಹಾಕ್ತೀನಿ ಕೇಳ್ತೀನಿ. ಅಲ್ಲಿ ಹೋರಾಟ ನಡೀತಿದ್ದು ಶಾಂತಿ ರೀತಿ. ಶಾಂತಿ ರೀತಿ ಹೋರಾಟ.
ಕರ್ನಾಟಕ ಸರ್ಕಾರ ಕಳೆದ ಬಜೆಟ್ನಲ್ಲಿ ಮುಸಲ್ಮಾನರಿಗೆ 4% ಮೀಸಲಾತಿಯನ್ನ ಮತ್ತು ಕೈಗಾರಿಕಾ ಪ್ರದೇಶಗಳಲ್ಲಿ ಖರೀದಿ ಮಾಡೋರಿಗೆ 20% ಮೀಸಲಾತಿಯನ್ನು ಏನು ಘೋಷಣೆ ಮಾಡಿದ್ದಾರೆ. ಅದನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಮಹಾನಗರ ಜಿಲ್ಲೆ ಮತ್ತು ಧಾರವಾಡ ಗ್ರಾಮಾಂತರ ಜಿಲ್ಲೆಯಿಂದ ನಾವು ಪ್ರತಿಭಟನೆ ಮಾಡೀವಿ. ಇದೊಂದು ಅತ್ಯಂತ ಅಸಂವಿಧಾನಿಕ ಕ್ರಮ ಅಂತ ಎಲ್ಲರಿಗೂ ಗೊತ್ತದೆ. ಯಾವುದೇ ಧರ್ಮಾಧಾರಿತ ಮೀಸಲಾತಿಯನ್ನ ಈ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿಲ್ಲ. ಧರ್ಮಕ್ಕೆ ಮೀಸಲಾತಿಯನ್ನು ಕೊಡುವುದರ ಮುಖಾಂತರ ಸಂವಿಧಾನಕ್ಕೆ ಅಪಚಾರ ಮಾಡುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ರೂಪಿಸಿದರು, ಆ ಸಂವಿಧಾನಕ್ಕೆ ದ್ರೋಹ ಬಗೆಯುವಂತಹ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದನ್ನು ವಿರೋಧಿಸಿ ನಾವು ಈ ಹೋರಾಟವನ್ನು ಮಾಡಿದೀವಿ. ಇದು ಒಂದು ಪ್ರಾರಂಭದ ಹೋರಾಟ. ಅವರೇನಾದರೂ ಇದನ್ನು ಅಂಗೀಕಾರ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕಾನೂನು ಮಾಡಿದ್ರೆ ನಾವು ಕೂಡ ಕಾನೂನಾತ್ಮಕ ಹೋರಾಟ ಮಾಡಿ ಈ ಮೀಸಲಾತಿಯನ್ನು ರದ್ದು ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಮುಸಲ್ಮಾನರ ವಿರೋಧಿ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವುದೇ ಧರ್ಮದ ವಿರೋಧಿ ಕೂಡ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಯಾರು ಧರ್ಮದ ಈ ದೇಶದಲ್ಲಿ ಇದ್ಕೊಂಡು ಬೇರೆ ದೇಶಗಳಿಗೆ ಜೈ ಅಂತ ಹೇಳ್ತಾರೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾರೆ. ಈ ದೇಶದ ಅನ್ನವನ್ನ ಉಂಡ್ಕೊಂಡು ಬೇರೆ ದೇಶದ ಬಗ್ಗೆ ತಮ್ಮ ಸಹಾನುಭೂತಿಯನ್ನ ವ್ಯಕ್ತ ಮಾಡ್ತಾರೆ. ಅಂತಹವರ ವಿರೋಧಿ ನಾವು ಇರೋದ್ರಿಂದ ಇದಕ್ಕೆ ನಾವು ವಿರೋಧ ಮಾಡಿದೀವಿ. ನಾವು ಮುಸಲ್ಮಾನರ ವಿರೋಧಿ ಅಲ್ಲ. ಹೀಗಾಗಿ ಈ ಕಾನೂನು ಜಾರಿ ಆಗಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಸರ್, ಹೋದ ನಿಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಮುಸಲ್ಮಾನರದ ಒಂದು ಮೀಸಲಾತಿ ತೆಗೆದು ಲಿಂಗಾಯತರಿಗೆ ಕೊಟ್ಟಿದ್ರಿ.
ಅದು ಕೂಡ ಹೋಲ್ಡ್ ಆಗಿದೆ. ಈಗ ಅದೇ ಮೀಸಲಾತಿಯನ್ನು ವಾಪಸ್ ಕೊಡುವಂತ ಕೆಲಸವನ್ನ ಇವತ್ತು ಅವ್ರು ಮಾಡ್ಲಿಕತ್ತಾರೆ. ಅದಕ್ಕೆ ಯಾವುದೇ ಸಂವಿಧಾನದ ಮಾನ್ಯತೆ ಇಲ್ಲ. ಸಂವಿಧಾನದ ಮಾನ್ಯತೆ ಇಲ್ಲ ಅನ್ನೋ ಕಾರಣಕ್ಕೆ ನಾವು ತೆಗೆದಿದ್ದು. ನಾವು ಮುಸಲ್ಮಾನ ವಿರೋಧಿ ಅಲ್ಲ. ಅದನ್ನು ಲಿಂಗಾಯತರಿಗೆ ಕೊಡಬೇಕಂದ್ರೂ ಕೂಡ ಆ 4% ತೆಗಿಲಿಕ್ಕೆ ಕಾರಣ ಅದು ಸಂವಿಧಾನಿಕವಾಗಿ ಮಾನ್ಯತೆ ಇಲ್ಲ ಅನ್ನೋ ಕಾರಣಕ್ಕೆ ತೆಗೆದುಕೊಟ್ಟಿತ್ತು. ಅವರು ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ, ಮುಸಲ್ಮಾನರನ್ನ ಓಲೈಸು ಮಾಡೋದಕ್ಕೋಸ್ಕರ, ಕೇವಲ ಅದು ಒಂದೇ ಅಲ್ಲ, ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಗಲಭೆಯಲ್ಲಿ ಆಗಿರುವ ಘಟನೆ ನಮ್ಗೆಲ್ಲ ಗೊತ್ತದೆ. ಅಷ್ಟೇ ಅಲ್ಲ, ಹಿಂದೂಗಳಿಗೆ ನಂಬಿಕೆ ಇರುವಂತಹ ಪ್ರಶ್ನೆ, ನಮ್ಮ ಪ್ರಯಾಗರಾಜದಲ್ಲಿ 65 ಕೋಟಿ ಜನ ಸ್ನಾನ ಮಾಡಿ ಬಂದಾರ ಅಂತ ಇಡೀ ಜಗತ್ತು ಒಪ್ಕೊಳ್ಳಿಕತ್ತದೆ. ಈ ರಾಜ್ಯ ನಮ್ಮ ಇಲ್ಲಿ ಜಿಲ್ಲಾ ಮಂತ್ರಿ ಹೇಳ್ತಾರ, ಸುಳ್ಳು ಹೇಳ್ತೀರಂತ. ಇವ್ರಿಗೆ ನಾಚಿಕೆ ಆಗ್ಬೇಕು. ಇವ್ರು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇದನ್ನ ನಾವು ಖಂಡಿತವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಇದು ವಿರೋಧ ಕೇವಲ ಸಾಂಕೇತಿಕ. ಮುಂದಿನ ದಿನಗಳಲ್ಲಿ ಇದು ಕಾನೂನಾತ್ಮಕವಾಗಿರ್ಬೋದು, ಜನಾಂದೋಲನವಾಗಿರ್ಬೋದು, ಅದನ್ನು ಭಾರತೀಯ ಜನತಾ ಪಾರ್ಟಿ ನಿಶ್ಚಿತವಾಗಿ ಮಾಡೋದಂತ ನಾನು ಹೇಳ್ತೇನೆ.
ತಮ್ಮ ಹೆಸರು ಸರ್?
ಜಯತೀರ್ಥ ಕಟ್ಟಿ.
ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಎಲ್ಲಾ ಜನರಿಂದ ಆರಿಸ್ ಬಂದ ಅಧಿಕಾರ ತಗೊಂಡೈತಿ. ಆದ್ರ ಅವ್ರು ಮಾಡಾಕತ್ತಿದ್ ಬರೀ ಮುಸಲ್ಮಾನರಿಗೆ 4% ಕೊಡತೈತಿ. ಹಿಂದುಳಿದ ವರ್ಗದವ್ರು ಸಾಕಷ್ಟು ಜನ ಅದಾರ ನಮ್ಮ ಈ ಭಾರತದೊಳಗ. ಎಲ್ ನೋಡ್ ಬಾಂಡೆ ತಿಕ್ಕೋರ್ ಅದಾರ, ಕೂಲಿ ಕೆಲಸ ಮಾಡೋರ್ ಅದಾರ, ಸೆಂಟ್ರಿಂಗ್ ಕೆಲಸ ಮಾಡೋರ್ ಅದಾರ, ಆಮೇಲೆ ನಿರುದ್ಯೋಗಿಗಳು ಸಾಕಷ್ಟು ಅದಾರ. ಅವ್ರಿಗೆ ಒಂದ್ ಸ್ವಂತ ಉದ್ಯೋಗ ಕೊಟ್ ಮಾಡಿದ್ರೆ ಬೇಕಾದ ಕೆಲಸ ಆಗ್ತಿತ್ತು. ಆಮೇಲೆ ಎಲ್ಲಾರು ಮುಂದ್ ಬರ್ತಿದ್ರು. ಅದನ್ ಬಿಟ್ಟು ತುಗ್ಲಕ್ ಸರ್ಕಾರ ಮಾಡಾತೈತಿ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯವ್ರಿಗೆ ಯಾವಾಗ ಬುದ್ಧಿ ಬರ್ತೈತೋ ಗೊತ್ತಿಲ್ಲ. ಈಗ ಅಧಿಕಾರ ಇರೋಕ್ಕಿಂತ ಮೊದ್ಲ ಗ್ಯಾರಂಟಿ ಅಂತ ಹೇಳಿ ಕೊಟ್ರ, ಬಸ್ ಫ್ರೀ ಅದ್ ಫ್ರೀ ಅಂತ ಎಲ್ಲಾರ್ಗಿ ಮಂಕ್ ಕೂದಿ ಹರ್ಚಿ ಆರಿಸ್ ಬಂದಾರ. ಆರಿಸ್ ಬಂದ್ ಬಳಕ ಹಿಂದೂಗಳ ಮೇಲೆ ಸಿಕ್ಕಾಪಟ್ಟೆ ದೌರ್ಜನ್ಯ ಮಾಡಾಕ್ತಾರೆ ಇವರು. ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದ್ ಬರೋ ದಿನಗಳಲ್ಲಿ ನಾವೆಲ್ಲಾ ಮಹಿಳೆಯರು ಸೇರಿ ವೀರ ವನಿತೆ ಓಬವ್ವ ಆಗಿರ್ಬೋದು, ಕಿತ್ತೂರ್ ಚೆನ್ನಮ್ಮ ಆಗಿರ್ಬೇಕು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೇಕು, ಮನೆಗೆ ಒಬ್ಬೊಬ್ರು ಹೆಣ್ಮಕ್ಳೆಲ್ಲಾ ಸೇರಿ ಹಿಂದೂ ಸಂಘಟನೆಗಳು ಎಲ್ಲಾರನ್ನು ಒಗ್ಗೂಡಿಸ್ಕೊಂಡೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ. ಇದೇ ತರ ಆದ್ರೆ ಮನೆಗೆ ಒಬ್ಬೊಬ್ರು ಒನಕೆ ಕತ್ತಿ ಎಲ್ಲಾ ಹಿಡ್ಕೊಂಡೆ ಸಿದ್ದರಾಮಯ್ಯ ಇಳಿ ಮಟನ ನಾವು ಹೋರಾಟ ಮಾಡ್ತೇವೆ.
ಅಲ್ಲ, ಈಗ ನಿಮ್ಮ ಪ್ರತಿಭಟನೆ ಮುಸ್ಲಿಮ್ಸರಿಗೆ ನಾಲ್ಕು ಕೊಡುವಂತ 4%.
ಅಲ್ರಿ, ಎಲ್ಲಾರು ಈಗ ನೋಡ್ರಿ, ದೇವಸ್ಥಾನಕ್ ಹೋದ್ರೆ ಎಲ್ಲಾರು ಹುಂಡಿಗ್ ನಾ ಹಣ ಹಾಕ್ತೇವೆ. ಇದು ಎಲ್ಲಾ ಹಿಂದುಳಿದವರ ಹಣವನ್ನ ತಗೊಂಡೆ ಮುಸ್ಲಿಮರ್ಗೆ ತಗೊಳಕತ್ತಾರ ಅವ್ರ. ತಮ್ಮ ವೋಟ್ ಬ್ಯಾಂಕ್ ಮಾಡ್ಕೊಂಡ್ ಬಿಟ್ಟಾರ ಮುಸ್ಲಿಮ್ಸ್ ಅಷ್ಟ. ಹಿಂದೂಗಳಿಗೆ ಯಾಕೆ ಮಾಡಂಗಿಲ್ರಿ ಇವ್ರ? ಎಲ್ಲಾರು ಹಾಕಿಂದ ಅವ್ರ ಆಶ್ ಬಂದಿರ್ತಾರಲ್ಲ. ಮುಸಲ್ಮಾನ್ರ ಅಷ್ಟ ಆತು, ಲಿಂಗಾಯತರು, ಬ್ರಾಹ್ಮಿನ್ಸ್ ಆತು, ಸಾಕಷ್ಟು ಜನ ಅದ್ರ, ಕುರುಬರು ಆತು, ಎಲ್ಲಾ ಜನರಿಂದ ಆರ್ಸ್ ಬಂದಿರ್ತಾರ ಅವ್ರ. ಆರ್ಸ್ ಬರೋಕ್ಕಿಂತ ಮೊದ್ಲು ಒಂದ್ ಹೇಳಿಕೆ ಕೊಡ್ತಾರ. ಆರ್ಸ್ ಬಂದ್ ಅವ್ರ ತಲ್ಯಾಗ ಹೆಂಗಿರ್ತೈತ ಹಂಗ ಮಾಡಾಕತ್ತಾರ. ಈಗ ನೋಡ್ರಿ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಾಕತ್ತಿದ್ವಿ ನಾವ್. ನಾವೇನ್ ಯಾರ್ದೇ ಸಾರ್ವಜನಿಕ ಆಸ್ತಿ ಹಾಳು ಮಾಡಾಕತ್ತಿದ್ದಿಲ್ಲ ನಾವ್. ಈಗ ಪ್ರತಿಕೃತಿ ದಹನ ಮಾಡಾಕ ಕೊಡ್ಲಿಲ್ಲ ಪೊಲೀಸ್ರ. ಈಗ ಎಷ್ಟಂದ್ರ ಅವ್ರ ಕೈಯಾಗ ಹಿಡ್ಕೊಂಡ್ ಬಿಟ್ಟಾರ ಇವ್ರ. ಇದೇ ತರ ಆದ್ರೆ ಮನಿಗೊಬ್ಬೊಬ್ರು ಹೆಣ್ಮಕ್ಳನ್ನೆಲ್ಲ ಎಬ್ಬಿಸ್ಕೊಂಡು ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಮೇಡಮ್, ಈಗ ಲಾಸ್ಟ್ ಟೈಮ್ ನಿಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಮುಸ್ಲಿಮ್ಸ್ 4% ಅನ್ನ ತಕೊಂಡಿದ್ರಿ ಅಲ್ಲ? ಈಗ ಕೊಟ್ಟಾಗ ಯಾಕೆ ನೀವು ಅದನ್ನು ವಿರೋಧಿಸ್ತೀರಿ?
ಇಲ್ರಿ, ಬಿಜೆಪಿ ಅವ್ರ ಹಂಗೇನ್ ಮಾಡಿಲ್ಲ, ಎಲ್ಲಾರ್ಗು ಸಮಾನದ ಹಕ್ಕು ಕೊಟ್ಟೈತಿ.
ಹಂಗ್ ಮಾಡಿ ಅವಾಗ ತಕೊಂಡಿದ್ರಲ್ಲ.
ಆಮೇಲೆ ಇದು ಮೀಸಲಾತಿ ಇಲ್ರಿಪ್ಪ, ಏನು ತ್ರಿಬಲ್ ತಲಾಕ್ ಇತ್ತಲ್ರಿ, ಅದನ್ನ ವಾಪಸ್ ತಗೊಂಡ್ರೆ. ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದು ನೀವ್ ಯಾಕೆ ಹೇಳಂಗಿಲ್ಲ? ಬಿಜೆಪಿ ಅವ್ರು ತಕ್ಕೊಂಡಿದಂತ ಅಷ್ಟಕ್ಕೆ ಈಗ ಇಷ್ಟ ಅನ್ಯಾಯ ಆಗತೈತಲ್ರಿ, ನೀವ್ ಯಾಕೆ ಖಂಡಿಸಾಕತ್ತಿಲ್ಲ? ಬಸ್ ಫ್ರೀ ಅಂತ ಹೇಳ್ತಾರ, ತಾಸ್ ಕಟ್ಲೆ ಹೆಣ್ಮಕ್ಳು ನಿಂದಿರ್ತಾರ, ಚಕ್ರ ಬಂದ್ ಬೀಳ್ತಾರ್ರಿ ಹೆಣ್ಮಕ್ಳು. ಅದಕ್ಕೆ ಯಾರ್ ಜೀವ ಹೋದ್ರ ಯಾರ್ ಹೊಣೆರಿ? ಕಂಡಕ್ಟರ್ ನೋಡಿದ್ರೆ ಮತ್ತೆ ತೋರಿಸಂತ ಆಧಾರ್ ಕಾರ್ಡ್ ಅಂತ ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ಲ. ಆ ಹೆಣ್ಮಕ್ಳು ಮರ್ಯಾದೆಯಿಂದ ನೋಡ್ರಿ, 12 ರೂಪಾಯಿ ಬಸ್ಸಿಗೆ ಈಗ ಹೆಣ್ಮಕ್ಳು ದುಡಿತಿರ್ತಾರ ಅಂದ್ರೆ ಹೆಣ್ಮಕ್ಳು ಬೇಕಾದಾಗ ಮನಿ ನಡ್ಸ್ಕೊಂಡ್ ಹೋಗಿರ್ತಾರ. 12 ರೂಪಾಯಿ ಅವ್ರೇನ್ ಬಸ್ ಫ್ರೀ ಕೊಡೋದು ಅವಶ್ಯಕತೆ ಇದ್ದಿದ್ದಿಲ್ಲ. ಎಲ್ಲಾ ಫ್ರೀ ಕೊಟ್ಟಂಗ್ ಮಾಡಿ ಒಂದ್ ಕಡೆ ತಕೊಂತಾರ, ಒಂದ್ ಕಡೆ ಅಕ್ಕಂತ ಅತ್ತಿ ತಗೊಂಡ್ ಹಳೆಯಾಗ ದಾನ ಮಾಡ್ದಂಗ್ ಮಾಡಾಕತ್ತಾರ ಅವ್ರ.
ತೋರಿಸ್ರಮ್ಮ ಅಂತ.
ಹಾ, ಕಾರ್ಡ್ ಅಲ್ಲ, ಕಾರ್ಡ್ ತೋರ್ಸು ಅಂತ ನಂಗ್ಲ, ತಗಿ ತಗಿ ಮುಂದ್ ಸರಿ ಸರಿ ಅಂತಾರ. ಹೆಣ್ಮಕ್ಳ ಕಿಮ್ಮತ್ ಐತಿಲ್ರಿ. ಈಗ ಹಾಲಿನ ದರ ಹೆಚ್ಚಳ ಮಾಡ್ಯಾರ, ಕರೆಂಟ್ ಬಿಲ್ ಹೆಚ್ಚಿಗೆ ಮಾಡ್ಯಾರ. ಹಿಂಗ ಯಾರಪ್ಪನ್ ಮನಿದಲ್ರಿ ಇದು, ನಮ್ ತೆರಿಗೆಯಿಂದನ ನಮ್ ರೊಕ್ಕ ಅವ್ರ ನಮಗ ಕೊಡ್ತಾರ. ಏನ್ ಇವ್ರ ಅಪ್ಪನ್ ಮನಿದ್, ಇವ್ರ ಒಬ್ಬರಿಂದ ಆಗಂಗಿಲ್ರಿ.
ಈಗ ನೀವು ಬಸ್ಸಿಗೆ ಅಡ್ಡಾಡೋ ದುಡ್ಡು ಕೊಟ್ಟು ಅಡ್ಡಾಡ್ತಾ ಇದ್ರು ಹಾಗೆ ಅಡ್ಡಾಡ್ತಾ ಇದ್ರು.
ನಾವ್ ನೋಡ್ರಿ ಬಸ್ಸಿಗಂತ ನಾವ್ ಫ್ರೀ ಅಂತ ಅಡ್ಡಾಡಂಗಿಲ್ಲ, ಆಟೋಕ್ ಅಡ್ಡಾಡ್ತೇವ್ರಿ ನಾವ್, ಆಟೋಕ್ ಅಡ್ಡಾಡ್ತೇವಿ. ನಾವೇನ್ 12 ರೂಪಾಯಿ ನೋಡ್ರಿ, ಒಂದ್ ಇಲ್ಲಿ ಚಾ ಕುಡ್ದು 12 ರೂಪಾಯಿ ಹೊಕ್ಕೈತಿ.
ಇಲ್ಲ,
ಈ ಯಾರ ವಯಸ್ಸಾದವ್ರ ಇರ್ತಾರ ಅಂತವ್ರಿಗೆ ಮಾಡ್ಲಿರಿ ಇವ್ರೆ. ಇವ್ರ ಯಾಕೆ ಹಿಂಗ್ ಮಾಡಾಕತ್ತಾರ ನಮ್ಗ ತಿಳಿಯಾಕತ್ತಿಲ್ಲ. ಸರ್ಕಾರ ಅಂದ್ರೆ ಎಲ್ಲಾರ ಪರವಾಗಿರ್ಬೇಕ್ರಿ. ಬರೇ ಮುಸ್ಲಿಮ್ರು ತಮ್ದು ವೋಟ್ ಬ್ಯಾಂಕ್ ಮಾಡ್ಕೊಂಡ್ ಇಲೆಕ್ಷನ್ ಬಂದಾಗ ನೋಡ್ರಿ ಎಷ್ಟ್ ಆಶ್ವಾಸನೆ ಕೊಡ್ತಾರ ಅವ್ರ.
ಗ್ಯಾರಂಟಿ ಮಾಡಿದ್ದು ಎಲ್ಲಾ ಧರ್ಮದವ್ರು ಮಾಡಿದಾರೆ, ಎಲ್ಲಾರು ತಗೋತಾ ಇದ್ದಾರೆ.
ಅಲ್ರಿ, ಗ್ಯಾರಂಟಿ ಎಷ್ಟ್ ಮಂದಿ ಬಂದ ತೋರಿಸ್ರಿ ನೀವೇ.
ಒಬ್ಬರು ಪರ್ಟಿಕ್ಯುಲರ್ ಮುಸ್ಲಿಮ್ಸ್ ಅಷ್ಟು
ಈ ಎಲ್ಲಾರ್ನು ಚೆಕ್ ಮಾಡಿ ನೋಡ್ರಿ ಎಷ್ಟ್ ಮಂದಿ ಬಡವ್ರೇ ಸಿಕ್ಕಿಲ್ಲ ನಿಜವಾಗ್ಲು. ಬಾಂಡೆ ತಿಕ್ಕೋರ್ ಇರ್ತಾರ, ಅವ್ರಿಗೆ ಗೊತ್ತಿರಂಗಿಲ್ರಿ. 10 ಸಲ ಅಡ್ಡಾಡ್ತಾರ, ಬಂದ್ ಆಗ್ಬಿಡ್ತೈತಿ. ಪಾಪ ಅವು ಮುಂಜಾನೆ ಒಂದ್ ದಿವ್ಸ ಕೂಲಿ ಮಾಡೋರ್ರಿ, ಬಿಟ್ರ ಅವ್ರ ಮನೆಗೆ ಯಾರು ಕೊಡ್ತಿರಂಗಿಲ್ಲ. ಈಗ ಗೊತ್ತಿದ್ದವ್ರು ಮಾಡ್ಕೊಂತಾರ, ಗೊತ್ತಿಲ್ದವ್ರಿಗೆ ಏನ್ ತಿಳುವಳಿಕೆ ಇರ್ತೈತಿ. ಬರ್ರಿ ನೀವು ಲಕ್ಷ್ಮೀ ಸಿಂಗನಕೇರಿ, ಜನ್ನತ್ ನಗರ, ತೇಜಸ್ವಿ ನಗರ ಎಲ್ಲಾ ಕಡೆ ಅಡ್ಡಾಡ್ರಿ ನೀವ್.
ಅಲ್ಲ, ನೀವು ತಿಳಿಸ್ಬೋದಲ್ಲ ಅವ್ರಿಗೆ.
ನಾವು ತಿಳಿಸ್ತೇವ್ರಿ, ಆದ್ರ ಅವ್ರಿಗೆ ಎಲ್ಲಾರು ಎಲ್ಲಾ ಮನೆಗೆ ಹೋಗಿ ಎಲ್ಲಾರ್ಗು ತಿಳ್ಸಾಕ್ ಆಗ್ತಿರಂಗಿಲ್ರಿ. ಮಾಡೋರ್ ಬೇಕಲ್ರಿ. ಅವ್ರ ಒಂದ್ ದಿವ್ಸ ಹೋಗ್ತಾರ, 2 ದಿವ್ಸ ಹೋಗ್ತಾರ, 2 ದಿವ್ಸ ಹೋದ್ರ 400 ರೂಪಾಯಿ ಪಗಾರ ಹೋಗಿರ್ತೈತ್ರಿ. ಸಣ್ಣ ಸಣ್ಣ ಮಕ್ಳ ಗಂಡ ಕುಡಿತಿರ್ತಾನ, ಬಡತನದ ಪರಿಸ್ಥಿತಿ ಅವ್ರಿಗೆ ಗೊತ್ತಿರ್ತೈತ್ರಿ. ಇವ್ರ 4 ಮಂದಿ ತಗೊಂಡ್ ಬಿಟ್ಲೇನೆ ಹೊಂಟ್ ಬಿಡ್ತಾರ್ರಿ. ಎಲ್ಲಾ ಉಪಯೋಗ ಆಗ್ಬೇಕಂದ್ರ ಎಲ್ಲಾರ್ ಪರವಾಗಿರ್ಬೇಕ್ರಿ. ಫ್ರೀಗೆ ಕೊಡೋದು ಬೇಡ. ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ಅಗ್ದಿ 60 ವರ್ಷದ ಮೇಲ್ಪಟ್ಟಿರ್ತಾರಲ್ಲ ಅಜ್ಜ ಅಜ್ಜಿಗೆ, ಅಂತವ್ರಿಗೆ ಇದು ಅವಕಾಶ ಮಾಡ್ಕೊಟ್ರೆ ನಮಗ್ ಬಾಳ ಖುಷಿ ಆಕೇತ್ರಿ. ವೈದ್ಯಕೀಯ ಸೌಲಭ್ಯ ಇಂಥವೆಲ್ಲ ಮಾಡ್ಬೇಕು. ಅದನ್ ಬಿಟ್ಟು ನಾ ಎಲ್ಲಾ ಫ್ರೀ ಕೊಡ್ತೇನೆ ಫ್ರೀ ಕೊಡ್ತೇನೆ ಅಂತ ಈಗ ನೋಡ್ರಿ, ಕಾಲೇಜ್ ಹುಡುಗರು ಟೋಲ್ ಹಾಕದಾಗ ನಮ್ ಅಂಗಡಿ ಐತಿ, ಹುಡುಗರು ಬಸ್ ಅದ್ ಕೈ ಮಾಡ್ರ ನಿಲ್ಸಂಗಿಲ್ಲ. ಹುಡುಗ್ಯಾರು ನಿಂತಿರ್ತಾರ ನೂರಾರು ಮಂದಿ, ಬಸ್ಸ ನಿಲ್ಸಂಗಿಲ್ಲ, ಮುಂದೋಗಿ ನಿಲ್ಲಿಸ್ತಾರ. ಎಕ್ಸಾಮ್ಗೆ ಹೋಗೋರ್ ಇರ್ತಾರ, ಒಬ್ರು ಆಫೀಸ್ಗೆ ಹೋಗೋರ್ ಇರ್ತಾರ. ಎಷ್ಟು ತ್ರಾಸ ಆಗೈತ್ರಿ ಇದು. ಅದನ್ನ ಹಿಂದ್ ತಕ್ಕೊಂಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಕೊಡ್ಲಿರಿ, ಅಂಗವಿಕಲರಿಗೆ ಅತಿ 60. ನನ್ನ ಹೆಸರು ಗೀತಾ ಪಾಟೀಲ್ ರೀ.